ಒಂದು ಡೌಟ್, ಯೇಸು ಎಲ್ಲಾದ್ರೂ ದೇವರಂತ ಹೇಳಿದಿದೆಯಾ? ಒಂದು ಡೌಟ್, ಯೇಸು ಎಲ್ಲಾದ್ರೂ ದೇವರಂತ ಹೇಳಿದಿದೆಯಾ? ಒಂದು ಡೌಟ್, ಯೇಸು ಎಲ್ಲಾದ್ರೂ ದೇವರಂತ ಹೇಳಿದಿದೆಯಾ? ಒಂದು ಡೌಟ್, ಯೇಸು ಎಲ್ಲಾದ್ರೂ ದೇವರಂತ ಹೇಳಿ.
ಕರ್ತನಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರಳುವಂಥ ನಾಮದಲ್ಲಿ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ BIBLE PARISHODHANE YouTube channel ಮೂಲಕ ವೀಕ್ಷಿಸುವಂಥ ಎಲ್ಲ ನಮ್ಮ ಆತ್ಮೀಯ ವೀಕ್ಷಕರು ಕೂಡ ಯೇಸುವಿನ ಶ್ರೇಷ್ಠವುಳ್ಳಂಥ ನಾಮದಲ್ಲಿ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಈ ದಿನ ಬ್ರದರ್ ನಿಮಗೆ ವಂದನೆಗಳು. ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಿ, ಅದಕ್ಕೆ ನಿಮಗೆ ತುಂಬ ವಂದನೆಗಳು. ಯಾಕಂದರೆ ನೀವು ಕೇಳಿದಿರೋ ಪ್ರಶ್ನೆ ಏನಂದರೆ, ಯೇಸು ಎಲ್ಲಾದರೂ ದೇವರು ಅಂತ ಹೇಳಿದ್ದೀಯಾ? ಅಂದರೆ ಯೇಸು ಕ್ರಿಸ್ತರನ್ನು ಕುರಿತು ಎಲ್ಲಾದರೂ ದೇವರು ಎಂದು ಬರೆಯಲ್ಪಟ್ಟಿದೆ ಅಂತಕ್ಕಂಥ ಪ್ರಶ್ನೆಯನ್ನು ನೀವು ಕೇಳಿದ್ದೀರಿ, ತುಂಬ ಸಂತೋಷ. ಯಾಕಂದರೆ ದೇವರ ವಾಕ್ಯ ಹೇಳುತ್ತದೆ ಸತ್ಯವೇದ ಗ್ರಂಥದಲ್ಲಿ ಪೇತ್ರನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 15 ವಚನ ಕೆಳಗಡೆ ಮಾತೇನೆಂದರೆ, ನಿಮ್ಮ ನಿರೀಕ್ಷೆಗೆ ಆಧಾರವೇನೆಂದು ಕೇಳುವ ಪ್ರತಿಯೊಬ್ಬರಿಗೂ ಉತ್ತರ ಹೇಳುವುದಕ್ಕೆ ನೀವು ಯಾವಾಗಲೂ ಸಿದ್ಧರಾಗಿರಿ ಅಂತ ಹೇಳಿ ದೇವರ ವಾಕ್ಯ ಹೇಳುತ್ತದೆ ಪ್ರಿಯರೇ. ಹಾಗಾಗಿ ಬ್ರದರ್ ಅವರು ಒಳ್ಳೆಯ ಪ್ರಶ್ನೆ ಕೇಳಿದ್ದಾರೆ. ಈ ಪ್ರಶ್ನೆ ಅವರಲ್ಲಿ ಅಲ್ಲ, ಅನೇಕರಲ್ಲಿ, ಅನೇಕ ಧರ್ಮದಲ್ಲಿ ಇರ್ತಕ್ಕಂಥ ಕೆಲವರು ಏನು ಮಾಡಿದ್ದಾರೆ ಅಂದರೆ, ಮತ ಛಾಂದಸ್ಯವಾದಿಗಳು ಯೇಸು ಕ್ರಿಸ್ತನ ಕುರಿತು ಅನೇಕ ರೀತಿಯಲ್ಲಿ ತಪ್ಪಾದ ರೀತಿಯಲ್ಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಏನಂದರೆ, ಯೇಸು ಕ್ರಿಸ್ತನ ಕುರಿತು ಎಲ್ಲಾದರೂ ಆತನು ದೇವರು ಎಂದು ಬರೆಯಲ್ಪಟ್ಟಿದೆಯಾ ಅಂಥೇಳಿ ಅನೇಕರಲ್ಲಿ ಪ್ರಶ್ನೆ ಇದೆ ಪ್ರಿಯರೇ. ಹಾಗಾಗಿ ಈ ಪ್ರಶ್ನೆಗೆ ನಾವು ಸತ್ಯವೇದ ಗ್ರಂಥದಲ್ಲಿ ಪ್ರಶ್ನೆಗೆ ಉತ್ತರವನ್ನು ಹುಡ್ಕೋಣ. ಯಾಕಂದರೆ ಪ್ರಶ್ನೆ ನಮಗೆ ಬೈಬಲಲ್ಲಿ ಬಂದಿದೆ ಅಂದರೆ ಉತ್ತರ ಕೂಡ ಬೈಬಲಲ್ಲೇ ಇರುತ್ತೆ ಪ್ರಿಯರೇ. ಹಾಗಾಗಿ ಸತ್ಯವೇದ ಗ್ರಂಥದಲ್ಲಿ ಯೇಸು ಕ್ರಿಸ್ತರನ್ನು ಕುರಿತು ಎಲ್ಲಾದರೂ ದೇವರು ಎಂದು ಬರೆಯಲ್ಪಟ್ಟಿದೆಯಾ ಅಂತಕ್ಕಂಥ ವಿಷಯವನ್ನು ನಾವು ಆಲೋಚನೆ ಮಾಡಿ ತಿಳಿದುಕೊಳ್ಳೋಣ ಪ್ರಿಯರೇ. ಯಾಕಂದರೆ ಪ್ರಕಟಣೆ ಗ್ರಂಥದಲ್ಲಿ 19ನೇ ಅಧ್ಯಾಯ 13ನೇ ವಚನದಲ್ಲಿ ಏನು ಬರೆಯಲ್ಪಟ್ಟಿದೆ ಅಂದರೆ, ಆತನು ರಕ್ತ ಪ್ರೋಕ್ಷಿತವಾದ ವಸ್ತ್ರವನ್ನು ಧರಿಸಿಕೊಂಡಿದ್ದನು, ಆತನಿಗೆ ದೇವರ ವಾಕ್ಯವೆಂದು ಹೆಸರು ಅಂತ ಪ್ರಿಯರೇ. ಯಾರ ಹೆಸರು ಅಂದರೆ ಯೇಸು ಕ್ರಿಸ್ತರಿಗೆ ಒಂದು ಹೆಸರು ಏನಂದರೆ ದೇವರ ವಾಕ್ಯವೆಂದು ಹೆಸರು ಪ್ರಿಯರೇ. ಯಾರಿಗಂದರೆ ಯೇಸು ಕ್ರಿಸ್ತನಿಗೆ ದೇವರ ವಾಕ್ಯ ಎಂದು ಹೆಸರು ಅಂತೇಳಿ. ಅದೇ ಯೋಹಾನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಮೊದಲನೇ ವಚನ ನೋಡುವಾಗ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು ಅಂತೇಳಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಅಂದರೆ ಆದಿ ಕಾಂಡದಿಂದ ಪ್ರಕಟಣೆ ಬರೆಯಲ್ಪಟ್ಟಂಥ ಪ್ರತಿ ವಾಕ್ಯಗಳು ಯಾರ ಅಂದರೆ ಯೇಸು ಕ್ರಿಸ್ತರಾಗಿದ್ದರು ಪ್ರಿಯರೇ. ಅಂದರೆ ಆ ಯೇಸು ಕ್ರಿಸ್ತನ ವಾಕ್ಯಗಳಾಗಿರುವಾಗ ಆ ವಾಕ್ಯನ ಏನಾಗಿದಂತೆ? ದೇವರಾಗಿದ್ದಾರಂತೆ. ಅಂದರೆ ಯೇಸು ಕ್ರಿಸ್ತರು ಏನಾಗಿದ್ದಾರೆ? ದೇವರಾಗಿದ್ದಾರೆ ಅಂತಕ್ಕಂಥ ಮೊದಲನೇ ಮಾತು ತಿಳ್ಕೊಳ್ಬೇಕಾಗಿದೆ. ಯಾಕಂದರೆ ವಾಕ್ಯನೇ ಯೇಸು ಕ್ರಿಸ್ತನ ವಾಕ್ಯನೇ ದೇವರಂತ ಮೂಲಕ ಯೇಸು ಕ್ರಿಸ್ತರು ಯಾರು? ದೇವರಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕು ಪ್ರಿಯರೇ. ಯಾಕಂದರೆ ಪ್ರಾರಂಭದಲ್ಲಿ ಕೂಡ, ಪ್ರಾರಂಭ ಅಂದರೆ ಪಂಚಭೂತ ಉಂಟು ಮಾಡ್ಬೇಕಂದ್ರೆ ಯೇಸು ಕ್ರಿಸ್ತನ ಮೂಲಕನೇ ಪ್ರಾರಂಭವಾಗಿದೆ. ಮತ್ತು ಈ ಯುಗದ ಸಮಾಪ್ತಿ ಆಗ್ಬೇಕು, ಅಂತ್ಯ ಆಗ್ಬೇಕಂದ್ರೂ ಕೂಡ ಯೇಸು ಕ್ರಿಸ್ತರೇ ಇರ್ತಾರೆ. ಯಾಕಂದರೆ ಯೇಸು ಕ್ರಿಸ್ತನೇ ಮೊದಲನೇ ಆತನು, ಕಡೆಯ ಆತನು. ಆತನ ಮೂಲಕ ಸಮಸ್ತ ಆತನು 2000 ವರ್ಷಗಳ ಹಿಂದ್ಗಡೆ ಬಂದಂಥ ದೇವರಲ್ಲ. ಯೇಸು ಕ್ರಿಸ್ತರು ಅನಾದಿ ಕಾಲದಲ್ಲಿ ಇದ್ದವರು. ಅನಾದಿ ಕಾಲದಿಂದ ಯೇಸು ಕ್ರಿಸ್ತರು ಏನಾಗಿದ್ದಾರೆ ಅಂದರೆ ದೇವರಾಗಿದ್ದಾರೆ ಅಂತಕ್ಕಂಥ ವಿಷಯವನ್ನು ಮರೆತುಬೇಡಿ. ಯಾಕಂದರೆ ವಾಕ್ಯ ಬರೆಯಲ್ಪಟ್ಟಿದೆ ಯೋಹಾನ ಬರೆದ ಸುವಾರ್ತೆಯಲ್ಲಿ, ಆತನ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿ ಇತ್ತು ಅಂತಂದರೆ ಆದಿಯಲ್ಲಿ ಏನಾಗಿತ್ತು? ವಾಕ್ಯವಿತ್ತು ಪ್ರಿಯರೇ. ಆ ವಾಕ್ಯವು ದೇವರ ಬಳಿಯಲ್ಲಿತ್ತಂತೆ. ಆ ವಾಕ್ಯನೇನಾಗಿತ್ತಂದರೆ ದೇವರಂದರೆ ವಾಕ್ಯಗಳು ಬರಲ್ಪಟ್ಟಂಥ ಆದಿ ಕಾಂಡದಿಂದ ಪ್ರಕಟಣೆ ಗ್ರಂಥ ಬರೆಯುವಂಥ ಪ್ರತಿ ವಾಕ್ಯಗಳು ಯಾರು ಅಂದರೆ ಯೇಸು ಕ್ರಿಸ್ತರಾಗಿದ್ದಾರೆ. ಆ ವಾಕ್ಯನೇ ಯೇಸು ಪ್ರಭು, ಆ ವಾಕ್ಯನೇ ದೇವರು ಯೇಸು ಪ್ರಭು. ಹಾಗಾಗಿ ನಾವು ತಿಳ್ಕೊಳ್ಬೇಕಾಗಿದೆ, ಯಾಕಂದರೆ ಯೇಸು ಕ್ರಿಸ್ತರು ದೇವರು ಅಂತ ತಿಳ್ಕೊಳ್ಬೇಕಾಗಿದೆ. ಯಾಕಂದರೆ ತಂದೆಯಾದ ದೇವರು ತನ್ನ ಪ್ರಿಯ ಕುಮಾರನಾಗಿರ್ತಕ್ಕಂಥ ಯೇಸು ಕ್ರಿಸ್ತನ ಕುರಿತು ಅನೇಕ ರೀತಿಯಲ್ಲಿ ಸಾಕ್ಷಿ ಹೇಳ್ತಿದ್ರು ಪ್ರಿಯರೇ. ಈತನು ನನ್ನ ಪ್ರಿಯ ಕುಮಾರನು, ಈತನು ಇಷ್ಟಾರ್ಥವನ್ನು ನೆರವೇರಿಸುವವನು, ನಾನು ಈತನಲ್ಲಿ ಆನಂದಿಸ್ತಾ ಇದ್ದೇನೆ, ಈತನು ನನ್ನ ಮಗನು ಅಂಥೇಳಿ ಎಷ್ಟೋ ಸಾರಿ ನೋಡುವಾಗ ತನ್ನ ಪ್ರಿಯ ಕುಮಾರನಾದ ಯೇಸು ಕ್ರಿಸ್ತನ ಕುರಿತು ಉನ್ನತವಾಗಿ ಸಾಕ್ಷಿ ಕೊಡ್ತಿದ್ದಾರೆ ಪ್ರಿಯ. ಯಾರಂದರೆ ತಂದೆಯಾದ ದೇವರು ಯೇಸು ಕ್ರಿಸ್ತನ ಕುರಿತು ಕೊಡ್ತಿದ್ದಾರೆ ಪ್ರಿಯರೇ. ಒಂದು ಸಾರಿ ನೋಡಿ, ಇಬ್ರಿಯ ಬರೆದಂಥ ಪತ್ರಿಕೆ, ಇಬ್ರಿಯ ಬರೆದಂಥ ಮೊದಲನೇ ಪತ್ರಿಕೆ ಮೊದಲನೇ ಅಧ್ಯಾಯ 7ನೇ ವಚನ ಪ್ರಿಯರೇ, ಒಂದ್ಸಾರಿ ನೋಡಿ. ದೂತರ ವಿಷಯದಲ್ಲಿ ಹೇಳುವುದೇನೆಂದರೆ, ದೇವರು ತನ್ನ ದೂತರನ್ನು ಗಾಳಿಯನ್ನಾಗಿಯೂ ತನ್ನ ಸೇವಕರನ್ನು ಅಗ್ನಿ ಜ್ವಾಲೆಯನ್ನಾಗಿಯೂ ಮಾಡುತ್ತಾನೆ ಎಂಬುದು. ತನ್ನ ಮಗನ ವಿಷಯದಲ್ಲಾದರೂ ದೇವರೇ, ತನ್ನ ಮಗನ ವಿಷಯದಲ್ಲಾದರೂ ದೇವರೇ ಅಂದರೆ ಯೇಸು ಕ್ರಿಸ್ತನ ವಿಷಯದಲ್ಲಾದರೂ ಯೇಸು ಕ್ರಿಸ್ತನು ದೇವರಂಥೇಳಿ ಸಾಕ್ಷಿ ಕೊಡ್ತಿದ್ರು. ಯಾರಂದರೆ ತಂದೆಯಾಗಿರ್ತಕ್ಕಂಥ ದೇವರು ತನ್ನ ಪ್ರಿಯ ಕುಮಾರನಾಗಿರ್ತಕ್ಕಂಥ ಯೇಸು ಕ್ರಿಸ್ತನ ಕುರಿತು ಸಾಕ್ಷಿ ಹೇಳ್ತಿದ್ರು ಅಂದರೆ, ಈತನು ನನ್ನ ಮಗನು, ಈತನು ದೇವರೇ. ತನ್ನ ಮಗನ ವಿಷಯದಲ್ಲಿ ಹೇಳುವಂಥ ಮಾತೇನೆಂದರೆ ಯೇಸು ಪ್ರಭು ದೇವರಂತ ಹೇಳಿ ಯಾರು ಸಾಕ್ಷಿ ಕೊಡ್ತಾರೆ ಪ್ರಿಯರೇ? ತಂದೆಯಾದ ದೇವರೇ ದೇವರು ಅಂತ ಸಾಕ್ಷಿ ಕೊಡ್ತಿದ್ರು ಪ್ರಿಯರೇ. ಹಾಗಾಗಿ ಯೇಸು ಪ್ರಭು ಏನಾಗಿದ್ದಾರೆ ಅಂದರೆ ದೇವರು ಪ್ರಿಯರೇ. ಯೇಸು ಪ್ರಭು ಸರ್ವ ಮಾನವರಿಗೆ, ಸರ್ವ ಜಾತಿ ಜನಾಂಗದವರಿಗೆ, ಎಲ್ಲರಿಗೇನಂತೆ ದೇವರು. ಪರಲೋಕದಲ್ಲಾಗಿರ್ಬೋದು, ಭೂಲೋಕದಾಗಿರ್ಬೋದು, ಭೂಮಿ ಕೆಳಗಡೆ ಇರ್ಬೋದು, ಸರ್ವ ಮಾನವರಿಗೆ ದೇವರು ಯಾರಂದರೆ ಯೇಸು ಕ್ರಿಸ್ತರಾಗಿದ್ದಾರೆ ಪ್ರಿಯರೇ. ಇನ್ನೊಂದು ವಚನ ನೋಡಿ, ಅಪೋಸ್ತಲರು ಬರುವಂಥ ಅಪೋಸ್ತಲರ ಕೃತ್ಯಗಳು, ಅಪೋಸ್ತಲರ ಕೃತ್ಯಗಳು 20ನೇ ಅಧ್ಯಾಯ 28ನೇ ವಚನ. ಅಪೋಸ್ತಲರ ಕೃತ್ಯಗಳು 20ನೇ ಅಧ್ಯಾಯ ಅಪೊಸ್ತಲರ ಕೃತ್ಯಗಳು 20ನೇ ಅಧ್ಯಾಯ 28ನೇ ವಚನ ಏನು ಬರೆಯಲ್ಪಟ್ಟಿದೆ ಅಂದರೆ, ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆ. ಏನಂತೀರಿ ಪ್ರಿಯರಲ್ಲಿ? ಏನು ಬರೆಯಲ್ಪಟ್ಟಿದೆ? ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆ. ಅಂದರೆ ಕ್ರಿಸ್ತನ ಸಭೆಯಾಗಿ ನಾವು ದೀಕ್ಷಾಸ್ನಾನ ತೆಗೆದುಕೊಳ್ಳೋದ್ರ ಮೂಲಕ ಏನಂದರೆ ದೇವರ ಸಭೆಯಾಗಿದ್ದೇವೆ. ಆ ಸಭೆಯನ್ನು ದೇವರು ಅಂದರೆ ಯೇಸು ಕ್ರಿಸ್ತರು ದೇವರು ಏನು ಮಾಡಿದಾರೆ ಅಂದರೆ ತನ್ನ ಸ್ವಂತ ರಕ್ತವನ್ನು ಸುರಿಸಿ ನಮ್ಮೆಲ್ಲರೂ ಏನು ಮಾಡಿದಾರಂತೆ? ಕ್ರಯಕ್ಕೆ ತೆಗೆದುಕೊಂಡಿದ್ದಾರಂತೆ ಪ್ರಿಯರೇ. ಯಾರು? ಯೇಸು ಕ್ರಿಸ್ತರು. ಯೇಸು ಕ್ರಿಸ್ತರು ಯಾರು ಅಂದರೆ ದೇವರು. ಆ ದೇವರು ತನ್ನ ಸ್ವಂತ ರಕ್ತವನ್ನು ಸುರಿಸಿ ಸರ್ವ ಮಾನವನ ಸಭೆ, ದೇವರ ಮಕ್ಕಳು ಆತನ ರಕ್ತದಲ್ಲಿ ಯಾರು ದೀಕ್ಷೆ ತೆಗೆದುಕೊಳ್ತಾರೋ ಅವರೆಲ್ಲರೂ ಏನು ಮಾಡಿದಾರಂತೆ? ದೇವರು ತನ್ನ ರಕ್ತದಿಂದ ಕ್ರಯಕ್ಕೆ ತೆಗೆದುಕೊಂಡಿದ್ದಾರಂತೆ. ಯಾಕಂದರೆ ಸಂಪಾದಿಸಿಕೊಂಡಿದ್ದಾರಂತೆ. ಎದರಿಂದ ಅಂದರೆ ತನ್ನ ರಕ್ತವನ್ನು ಸುರಿಸಿ, ಸ್ವಂತ ರಕ್ತವನ್ನು ಸುರಿಸಿ ದೇವರು ಯೇಸು ಕ್ರಿಸ್ತರು ತನ್ನ ಸ್ವಂತ ರಕ್ತವನ್ನು ಸುರಿಸಿ ಏನು ಮಾಡಿದಂತೆ? ಸಭೆಯನ್ನು ಕೊಂಡುಕೊಂಡಂತೆ. ನೋಡಿ, ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆ ಅಂದರೆ ದೇವರು ಅಂತ ಪದ ಬಳಕೆ ಆಗಿದೆ. ಅಂದರೆ ಯೇಸು ಕ್ರಿಸ್ತರು ಯಾರು? ದೇವರು ಪ್ರಿಯರೇ. ಇನ್ನೊಂದು ವಚನ ನೋಡಿ, ರೋಮಪುರದವರು ಬರೆದ ಪತ್ರಿಕೆ 9ನೇ ಅಧ್ಯಾಯ 5ನೇ ವಚನ ಏನು ಬರೆಯಲ್ಪಟ್ಟಿದೆ ಒಂದ್ಸಾರಿ ನೋಡಿ. ಅಬ್ರಹಾಂ, ಇಸಾಕ್, ಯಾಕೋಬರು ಅವರ ಪಿತೃಗಳೇ. ಕ್ರಿಸ್ತನು ಶರೀರ ಸಂಬಂಧವಾಗಿ ಅವರ ವಂಶದಲ್ಲೇ ಹುಟ್ಟಿದನು. ಆತನು ಎಲ್ಲಾದರ ಮೇಲೆ ಒಡೆಯನು, ನಿರಂತರ ಸ್ತುತಿ ಹೊಂದತಕ್ಕ ದೇವರು ಆಗಿದ್ದಾನೆ. ಆಮೇನ್. ಯಾರು ಬರೆಯಲ್ಪಟ್ಟಿದೆ? ಏನು ಬರೆಯಲ್ಪಟ್ಟಿದೆ ಯೇಸು ಕ್ರಿಸ್ತನ ಕುರಿತು? ಯೇಸು ಕ್ರಿಸ್ತನು ಅಂದರೆ ಯೇಸು ಎಲ್ಲಾದರ ಮೇಲೆ ಒಡೆಯನು, ಎಲ್ಲಾದರ ಮೇಲೆ ಒಡೆಯನು, ನಿರಂತರ ಸ್ತುತಿ ಹೊಂದತಕ್ಕ ದೇವರು ಆಗಿದ್ದಾನೆ ಅಂತೇಳಿ ಅದ್ಭುತವಾಗಿ ಪೌಲನು ಬರೀತದನ್ನು ಪ್ರಿಯರೇ. ಅಂದರೆ ಯೇಸು ಕ್ರಿಸ್ತರು ಏನಂತ ಗೊತ್ತಾಗುತ್ತೆ ಅಂದರೆ ಎಲ್ಲಾದರ ಮೇಲೆ ಒಡೆಯನು, ಎಲ್ಲಕ್ಕೆ ಸ್ತುತಿ ಹೊಂದಿಕೊಳ್ಳೋದಕ್ಕೆ ಯೋಗ್ಯನು ಆತನು, ಒಡೆಯನು ಆತನು, ಸತ್ ದೇವರು ಅಂತೇಳಿ ಪೌಲನು ಹೇಳ್ತದನ್ನು ಪ್ರಿಯರೇ. ಇನ್ನೊಂದು ವಚನ ನೋಡಿ, ಯೋಹಾನನ ಬರೆದ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ 20ನೇ ವಚನ. 5ನೇ ಅಧ್ಯಾಯ 20ನೇ ವಚನ ಪ್ರಿಯರೇ. ದೇವರ ಮಗನು ಬಂದು ನಾವು ಸತ್ಯವಾಗಿರುವ ಆತನನ್ನು ಅರಿತುಕೊಳ್ಳುವ ಹಾಗೆ ನಮಗೆ ವಿವೇಕಿಯನ್ನು ಕೊಟ್ಟಿದ್ದಾನೆಂಬುದು ನಮಗೆ ಗೊತ್ತದೆ. ಮತ್ತು ನಾವು ದೇವರ ಮಗನಾದ ಯೇಸು ಕ್ರಿಸ್ತನಲ್ಲಿ ಇರುವವರಾಗಿ ಸತ್ಯವಾಗಿರುವ ಆತನಲ್ಲಿದ್ದೇವೆ. ಆತನು ಸತ್ಯದೇವರು, ನಿತ್ಯ ಜೀವವಾಗಿದ್ದಾನೆ. ಯೇಸು ಪ್ರಭುನಾಗಿದ್ದಾನೆ, ಸತ್ಯ ದೇವರು, ನಿತ್ಯ ಜೀವವಾಗಿದ್ದಾನೆ. ಅಂದರೆ ಯೇಸು ಕ್ರಿಸ್ತರು ಏನಾಗಿದ್ದಾರೆ ಅಂದರೆ ದೇವರಾಗಿದ್ದಾರೆ ಅಂತೇಳಿ ಇಷ್ಟೊಂದು ವಚನಗಳು ನೋಡುವಾಗ ಯೇಸು ಪ್ರಭುನಾಗಿದ್ದಾರೆ, ದೇವರಾಗಿದ್ದಾರೆ ಅಂತ ಪ್ರಿಯರೇ. ಇನ್ನು ಅನೇಕ ವಚನಗಳಿದೆ ಯೇಸು ಕ್ರಿಸ್ತರು ದೇವರು ಅಂತೇಳಿ ರುಜುಪಡಿಸುವುದಕ್ಕೆ ಅನೇಕ ವಚನಗಳಿವೆ ಪ್ರಿಯರೇ. ಹಾಗಾಗಿ ಇವು ಕೆಲವೊಂದು ವಚನವನ್ನು ತೋರಿಸಿದ್ದು ನೋಡಿ, ಇವು ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂದರೆ ಯೇಸು ಕ್ರಿಸ್ತರು ದೇವರು ಅಂತೇಳಿ ವಾಕ್ಯದ ಮೂಲಕ ನಿಮ್ಮನ್ನು ತಿಳಿಪಡಿಸಿದ್ದೇನೆ. ಪ್ರತಿಯೊಬ್ಬರು ತಿಳ್ಕೊಂಡು ಯೇಸು ಕ್ರಿಸ್ತನನ್ನು ದೇವರಂತೇಳಿ, ಒಡೆಯನಂತೇಳಿ, ಸ್ವಂತ ರಕ್ಷಕನಂತೇಳಿ, ನಮ್ಮ ಜೀವಿತಕ್ಕೆ ಸರ್ವಾಧಿಕಾರಿ ಅಂತೇಳಿ ಯಾರತ್ತು ಅಂಗೀಕರಿಸ್ತಾರೋ ಅವರಿಗೆ ನಿತ್ಯ ಜೀವದ ಪ್ರಿಯರೇ. ಅದು ಯಾರಲ್ಲಿದೆ ಅಂದರೆ ಯೇಸು ಕ್ರಿಸ್ತನಲ್ಲೇ ಇದೆ ಪ್ರಿಯರೇ. ಆ ಜೀವ ಹೊಂದಿಕೊಳ್ಬೇಕಂದ್ರೂ ಯೇಸು ಕ್ರಿಸ್ತನು ದೇವರು ಅಂತೇಳಿ, ರಕ್ಷಕನು ಅಂತೇಳಿ, ಒಡೆಯನು ಅಂತೇಳಿ, ನನ್ನ ಜೀವಿತಕ್ಕೆ ಸರ್ವಾಧಿಕಾರಿ ಅಂತೇಳಿ ಯಾರತ್ತು ಅಂಗೀಕರಿಸ್ತಾರೋ ಅವರಿಗೆ ರಕ್ಷಣೆ ಅಂತಕ್ಕಂಥ ವಿಷಯವನ್ನು ನಾನು ನಿಮಗೆ ತಿಳಿಸೋದಕ್ಕೆ ಬಹಳ ಇಷ್ಟವುಳ್ಳವನಾಗಿದ್ದೇನೆ ಪ್ರಿಯರೇ.